ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಶಾಂತಿ ಸಭೆಯಲ್ಲಿ ಇಂಡಿ ಡಿಎಸ್ಪಿ ಸಿಪಿಐ ಎಂಎಚ್ ಪಾಟೀಲ್ ಹಾಗೂ ಸಮಾಜದ ಮುಖಂಡರು ಮಾತನಾಡಿದರು. ಈ ನಿಟ್ಟಿನಲ್ಲಿ ನಾಗರಿಕರು, ಸಂಘ ಸಂಸ್ಥೆಗಳ ಮುಖಂಡರು ಪೊಲೀಸರೊಡನೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ನಗರ ಠಾಣೆಯ ಪಿಎಸ್ಐ ರವಿ ಯಡಣ್ಣವರ್, ಗ್ರಾಮೀಣ ಠಾಣೆಯ ಪಿಎಸ್ಐ ಎಂಎನ್ ಸಿಂಧೂರ್ ಹಾಗೂ ಎಲ್ಲ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಈ ಎಲ್ಲವೂ ನಾವೆಲ್ಲರೂ ಒಂದು, ನಮ್ಮ ದೇಶ ಒಂದು, ನಾವೆಲ್ಲ ಭಾರತೀಯರು, ಸಹೋದರರು, ಒಂದೇ ತಾಯಿ ಮಕ್ಕಳು ಇದ್ದಂಗೆ ಸಾಮರಸ್ಯ ಉಳಿಬೇಕು, ಸೌಹಾರ್ದತೆ ಉಳಿಬೇಕು ಅನ್ನೋ ಭಾವನೆ ನಮ್ಮಲ್ಲಿದ್ದರೆ ನಾವು ಮೊದಲ ಪರಸ್ಪರರನ್ನ ಗೌರವಿಸೋದನ್ನು ಕಲ್ಕೋಬೇಕು. ಪ್ರತಿಯೊಬ್ಬರಿಗೂ ಎಲ್ಲರಿಗೂ ತಮ್ಮದೇ ಆದಂಥ ಹಕ್ಕು, ಕರ್ತವ್ಯ, ಜವಾಬ್ದಾರಿ ಎಲ್ಲ ಇವೆ. ಅವನ್ನ ಆಚರಣೆ ಮಾಡುವಂಥ ಹಕ್ಕು, ಜವಾಬ್ದಾರಿ ಎಲ್ಲರಿಗಿದೆ, ಪ್ರತಿಯೊಬ್ಬರಿಗಿದೆ. ಸೇಮ್ ಟೈಮ್ ಯಾರ್ಯಾರಿಗೆ ಯಾವ ರೀತಿ ಹಕ್ಕಿರ್ತದ ಅದೇ ರೀತಿ ಜವಾಬ್ದಾರಿ ಮತ್ತು ಕರ್ತವ್ಯನೂ ಇರ್ತದ. ದೇಶದಲ್ಲಿ ಹೆಚ್ಚು ಕಡಿಮೆ 15 ದಿವಸಕ್ಕೊಂದು ಏನಾರ ಇರ್ತದ. ಯಾವುದೂ ಇಲ್ಲ ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ಅಂತೂ ಇರತೈತಿ. ಇವೆಲ್ಲ ಸೌಹಾರ್ದತೆಯ ಸಂಕೇತಗಳು. ಈ ಎಲ್ಲದರ ಬಗ್ಗೆ ನಾವು ಮಾತಾಡಕ್ಕೆ ಹೋಗೋದಿಲ್ಲ. ಈಗ ಹೋಳಿದ್ರ ಮಾತಾಡಕತ್ತೀವಿ, ಹೋಳಿ ಬಗ್ಗೆ ಮಾತ್ರ ಮಾತಾಡ್ತೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಹೋಳಿಯಲ್ಲಿ ಕಾಮದಹನ ಅಂತೇಳಿ ಮಾಡ್ತಾರೆ. ಕಾಮದಹನದ ಮೂಲಕ ಹೋಳಿ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಕಾಮದಹನ ಅಂದ್ರೆ ಏನು? ನಾವು ಆರ್ಡಿನರಿ ಮೀನಿಂಗ್ನೊಳಗೆ ಪ್ರತಿಯೊಬ್ಬರು ಕಾಮ ಅಂತಂದ್ರೆ ಸೆಕ್ಸ್ ಅಂತ ತಿಳ್ಕೊಂಡ್ಬಿಡ್ತೀವಿ. ಅಲ್ಲ, ದಯವಿಟ್ಟು ಸೆಕ್ಸ್ ಅಲ್ಲ. ಕಾಮ ಅಂತಂದ್ರೆ ಮನುಷ್ಯನ ತಲೆಯೊಳಗೆ ಏನು ಬೇಕು ಅಂತ ಬರ್ತದ ಅದೇ ಕಾಮ. ಏನು ನಮಗೆ ಆಸೆ ಹುಟ್ಟುತ್ತದ, ಏನು ಬೇಕನ್ನಿಸ್ತದ, ಏನು ನಮಗೆ ಅದನ್ನು ಪಡಿಬೇಕನ್ನಿಸ್ತದ ಅದೇ ಕಾಮ. ಇದು ಎಲ್ಲ ಪಂಚೇಂದ್ರಿಯಗಳಿಗೆ ಸಂಬಂಧಪಟ್ಟದ್ದು. ಕಣ್ಣ, ನಾಲಿಗೆ, ಕಿವಿ, ಮೂಗು, ಏನು ನಮ್ಮ ಪಂಚೇಂದ್ರಿಯಗಳದಾವಲ್ಲ ಅವಕ್ಕೆ ಸಂಬಂಧಪಟ್ಟಂಗೆ ನೋಡಿದ್ದನ್ನು ಬೇಕಂತ ಇನ್ನೊಂದು ಅಂತತಿ, ನಾಲಿಗೆ ಇನ್ನೊಂದು ಬೇಕಂತತಿ, ಕಿವಿ ಇನ್ನೊಂದು ಮತ್ತೊಂದು ಬೇಕಂತತಿ, ಚರ್ಮ ಮತ್ತೊಂದು ಬೇಕಂತತಿ. ಇವುಗಳಿಗೆ ಕಡಿವಾಣ ಹಾಕೋದೈತಲ್ಲ, ಅದನ್ನು ನಾವು ಕಡಿಮೆ ಮಾಡೋದ್ರ ಸಲುವಾಗಿ ಪ್ರತಿರೂಪವಾಗಿ ಕಾಮ ದಹನ ಮಾಡಬೇಕು ಅಂತ ಹೇಳ್ತಾರೆ. ನಿಮ್ಮ ಆಟ ನಿಮ್ಮ ನಿಮ್ಮ ನಡುವೆ ಇರಲಿ, ಒಂದು ಸ್ನೇಹ ಕೂಟದ ನಡುವೆ ಇರಲಿ. ಆಡೋದರಿಂದ ಸ್ನೇಹ ವೃದ್ಧಿ ಆಗಬೇಕು, ಬೇರೆ ಏನ ಸೃಷ್ಟಿ ಆಗಬಾರ್ದು. ನಾವು ಬಣ್ಣ ಆಡೋದ್ರಿಂದ ನಮ್ಮ ಎಲ್ಲರ ಹೃದಯಗಳ ಓಪನ್ ಆಗಬೇಕು, ಕುಬ್ಜಾಗಿ ಕ್ಲೋಸ್ ಆಗಬಾರ್ದು. ಅದು ಅಷ್ಟೆಲ್ಲ ಇಟ್ಕೊಡ್ರಿ. ಆಮೇಲೆ ಕಟ್ಟಿಗೆ ತರೋದ್ರ ಬಗ್ಗೆ ಹೇಳಿದ್ರಿ. ಕಟ್ಟಿಗೆ ತರಕ ನಮ್ದೇನು ಅಭ್ಯಂತರ ಇಲ್ಲ, ಆದ್ರೆ ಕಟ್ಟಿಗೆ ಕೊಡೋರು ಮುಕ್ತ ಮನಸ್ಸಿನಿಂದ ವಾಲಂಟಿಯರಾಗಿ ಸ್ವಖುಷಿಯಿಂದ ಕೊಡಬೇಕು. ನೀವು ಹೋಗಿ ಅವ್ರಿಗೆ ಕಿರಿಕಿರಿ ಮಾಡಿ ನಿಮಗೆ ಅನಿಸ್ತೈತಿ ಅವರು ಕೊಡತ್ತಾರೆ ಅಂತೇಳಿ, ಬಟ್ ನಮ್ಗೆ ಎಲ್ಲಿಂದೆಲ್ಲ ಫೋನ್ ಬಂದಿರ್ತೈತಿ, ಸಾಹೇಬ್ರಲ್ಲಿ ಪ್ರೆಷರ್ ಮಾಡಿ ಕಟ್ಟಿಗೆ ತರಾಕ್ತಾರೆ ನೋಡ್ರಿ ಅಂತೇಳಿ. ದಯವಿಟ್ಟು ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೇನ್ರ ನೀವು ಪ್ರೆಷರ್ ಮಾಡುವಂಥ ಪ್ರಸಂಗ ಬಂದರೆ ಯಾರು ವಾಲಂಟಿಯರಾಗಿ ಕಟ್ಟಿಗೆನೇ ಕೊಡಲಿಲ್ಲ ಅಂದ್ರೆ ನಾನು ಬಂದು ಕೇಳ್ರಿ, ನೀವು ಎಷ್ಟು ಹೇಳ್ತೀರಿ ರೊಕ್ಕ ಕೊಡ್ತೀನಿ, ಹೋಗಿ ಖರೀದಿ ಮಾಡೋಕೆ ಸುಡ್ರಿ. ಇದು ನಾನು ಸುಮ್ಮನೆ ಹೇಳುವಂಗೆ ಫಾರ್ಮ್ಯಾಲಿಟಿ ಸಲುವಾಗಿ ಹೇಳಕತ್ತಿಲ್ಲ. ಸೌಂಡು ಅವಶ್ಯಕತೆಗಿಂತ ಮೋಟ್ರ್ ಸೈಕಲ್ನಲ್ಲಿ ಜಾಸ್ತಿ ಬಂದರೆ 100ಕ್ಕೆ 100 ಯಾರು ಹೇಳಿದ್ರು ಕೇಳೋದಿಲ್ಲ, ಸೀಜ್ ಮಾಡಿಸ್ತೀವಿ. ಒಂದು ಸಲ ಸೈಕಲ್ ಮೋಟ್ರ್ ಸೀಜ್ ಆತಂದರೆ ನಿಮಗೆ ಹೊಳ್ಳಿ ಸಿಗೋದು ಕಷ್ಟ. ಯಾಕಂದ್ರೆ ನನ್ನ ಗಾಡಿ ಹಿಡ್ಕೊಂಡು ಯಾರ ಗಾಡಿಯೂ ಕಾಗದ ಪತ್ರ ಸರಿ ಇರೋದಿಲ್ಲ. DL ಇದೆಯಾ, ಇನ್ಶೂರೆನ್ಸ್ ಇದೆಯಾ, ಎಲ್ಲರೂ ಯಾರೂ ಇರೋದೇ ಇಲ್ಲ. ಇವೆಲ್ಲವೂ ಕರೆಕ್ಟ್ ಆದಮೇಲೆ ಆ ನೇಮ್ ಪ್ಲೇಟ್ ಮೇಲೆ, ನಂಬರ್ ಪ್ಲೇಟ್ ಮೇಲೆ ಏನಾರ ಬರ್ದಿರ್ತಾರೆ, ಅದು ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಅಂತ ನೀವು 100 ರೂಪಾಯಿ ದಂಡ ತುಂಬಿಸ್ಕೊಂಡ್ಬಿಟ್ರೆ ಚಲೋ. ಅದನ್ನ ಏನಾದ್ರು ನಾವು ಅಲ್ಟ್ರೇಷನ್ ಆಫ್ ವೆಹಿಕಲ್ ಅಂತ ಮಾಡಿದ್ವಿ ಅಂದರೆ ನಿಮ್ಗೆ ವೆಹಿಕಲೇ ಸಿಗೋದಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ವಾಹನಗಳನ್ನು ಜಾಗರೂಕತೆಯಿಂದ ಯೂಸ್ ಮಾಡಿರಿ. ಎಲ್ಲದಕ್ಕೂ ನಮಗೆ ಪರ್ಮಿಷನ್ ಕೊಟ್ಟಾರಪ್ಪ ಅಂತೇಳಿ ಸ್ವೇಚ್ಛಾಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಅದರಿಂದ ಇನ್ನೊಬ್ಬರಿಗೆ ನೋವು ಆಗುವಂಗೆ ಯಾವ ರೀತಿಯೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬಣ್ಣ ಕಡ್ಡಾಯವಾಗಿ ಆರ್ಗ್ಯಾನಿಕ್ ಕೆಮಿಕಲ್ಸ್ ಯೂಸ್ ಮಾಡಿ, ಆರ್ಗ್ಯಾನಿಕ್ ಕಲರ್ಸ್ ಯೂಸ್ ಮಾಡಿರಿ. ಬಂದಾವ ಆರ್ಗ್ಯಾನಿಕ್ ಕಲರ್ಸ್ ಬಂದಾವ, ಕೆಮಿಕಲ್ಸ್ ಇದ್ದ ಕಲರ್ ದಯವಿಟ್ಟು ದಯವಿಟ್ಟು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಕೈಗೆ ಹಚ್ತೀರಿ, ಕೈಯಾಗ 6 ತಿಂಗಳು ಹೋಗೋದಿಲ್ಲ ಅದು ಬಣ್ಣ. ಅದೇ ಕೈಲಿ ಊಟ ಮಾಡ್ತೀರಿ, ಒಳಗೆ ಹೋಗತಿ, ಒಳಗೆ ಜಠರ ಇಂಟೆಸ್ಟೈನ್ ಇಷ್ಟು ಸೂಕ್ಷ್ಮ ಇರ್ತಾವ, ಒಂದು ಸಣ್ಣ ಕಣ ಹೋದ್ರೂ ಬಿಡೋದಿಲ್ಲ ಅದು, ಅಬ್ಸರ್ವ್ ಮಾಡ್ಕೋತೈತಿ. ಕಾಲಾಂತರದೊಳಗೆ ಕ್ಯಾನ್ಸರ್ ಆಗೋ ಎಲ್ಲ ಲಕ್ಷಣಗಳಿರ್ತಾವೆ. ಈ ಹಿನ್ನೆಲೆ ಒಳಗೆ.
ಭಾಳ ನೀವು ಅಚ್ಚುಕಟ್ಟಾಗಿ ಮತ್ತು ನೀವು ವಿಜೃಂಭಣೆಯಿಂದ ಎಲ್ಲ ಬಾಂಧವರು ಸೇರಿಕೊಂಡು ಇನ್ನೊಂದು ಕೋಮಿಗೆ ಯಾವುದೇ ರೀತಿ ಧಕ್ಕೆ ಬರಲಾರ್ದಂಗೆ, ಸೌಹಾರ್ದತೆ ಕೆಡಲಾರ್ದಂಗೆ, ಕೋಮು ಭಾವನೆಗೆ ಒಂದು ಚ್ಯುತಿ ಬರಲಾರ್ದಂಗೆ ನೀವು ಹಬ್ಬ ಮಾಡ್ಕೋಬೇಕು. ಎಲ್ಲರೂ ಸೇರಿ ಹಬ್ಬ ಮಾಡಿ, ಆ ಜನ ಈ ಜನ ಅನ್ನೋದಿಲ್ಲ, ಎಲ್ಲರೂ ಸೇರಿ ಹಬ್ಬ ಮಾಡಿ. ನಾವು ಸಣ್ಣವರಿರೋತನ ನಾವು ನಮ್ಮ ಊರಾಗ ನಾವು ಎಲ್ಲರೂ ಕೂಡ ನಾವು ಹಿಂದೂ ಬಾಂಧವರು ಮುಸ್ಲಿಂ ಬಾಂಧವರು ಕೂಡ ಎಷ್ಟು ಆಡ್ತಿದ್ದೇವೆ ಬಣ್ಣ ನಾವು ಹೇಳ್ಬಾರ್ದು, ಭಯಂಕರ ಆಡ್ತಿದ್ದೇವೆ ನಾವು. ಅದು ಬಣ್ಣ ಹೋಗಿ ವಾರ್ನೆಸ್ನು ಆಡಿ ಆಡಿ ಬಂದವರಿದ್ದೀವಿ ನಾವು.
ಈ ಹೋಳಿ ಹುಣ್ಣಿ ಏನು ಆಚರಣೆ ಮಾಡ್ತೇವಲ್ಲ, ಯಾವುದೇ ಪಕ್ಷಗಳನ್ನು ಆ ಪಕ್ಷದವ್ರು ಅದಾರ ಈ ಪಕ್ಷದವ್ರು ಅದಾರ ಅಂತೇಳಿ ಗಲಾಟೆ ಗಿಲಾಟೆ ಮಾಡ್ಕೋಬೇಡ್ರಿ ಯಾರು. ಯುವಕರಿಗೆ ನನ್ನ ಕಡೆದ ಸಂದೇಶ. ಇಷ್ಟೇ ಎರಡು ಮಾತು ಹೇಳಿ.
ಸನಾತನ ಒಂದು ಧರ್ಮದ ಆಚಾರ ವಿಚಾರವನ್ನು ಹೊಂದಿರುವ ಈ ದೇಶ, ಇದೀಗ ತಾನೇ ಮೌಲಾನಾ ಅವರು ಹೇಳಿದ್ರೆ ಈ ದೇಶ ಒಂದು ಜಾತ್ಯತೀತ ದೇಶ. ಎಲ್ಲ ಜಾತಿಯ ಎಲ್ಲ ಧರ್ಮದ ವಿಚಾರವನ್ನು ತೆಗೆದುಕೊಂಡು ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ನಾವೆಲ್ಲ ಬದುಕಬೇಕಾಗ್ಯದ. ಆದ ಕಾರಣ ಎಲ್ಲ ಜಾತಿಯ ಒಂದು ಧರ್ಮದ ಆಚಾರವನ್ನು ಧರ್ಮವನ್ನು ರಕ್ಷಿಸುವ ಬಂದಂಥ ಒಂದು ಯಾವುದಾದ್ರು ದೇಶ ಇದ್ರೆ ಅದು ಭಾರತ ದೇಶ ಅನ್ನುವಂಥ ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ. ಆದ ಕಾರಣ ನಾವೆಲ್ಲರೂ.
ಎಲ್ಲ ಜಾತಿಯವರು ನಾವು ಒಂದಾಗಿ ಹೋಗಬೇಕು, ಒಂದಾಗಿ ಶಾಂತಿ ರೀತಿಯನ್ನು ನಾವೆಲ್ಲರೂ ಕಾಪಾಡಬೇಕು. ಇವತ್ತು.
ಯಾರಾದರೂ ಇವತ್ತು ಅಕ್ಕ ತಂಗಿಯರಾಗಲಿ ತಾಯಂದಿರಾಗಲಿ ಅಂಥವ್ರ ಮ್ಯಾಗ ನಾವು ಭಾಳ ಕಾಳಜಿ ವಹಿಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ದಿವಸ ನಾವು ಈಗ CPR ಸಾಹೇಬರಿಗೆ ಡಿ ಸರ್ ಯಾಕೆ ಹೇಳಬೇಕಾದ್ರೆ ಕೆಲವೊಂದು ಸಮಸ್ಯೆಗಳು ಭಾಳ ಅದರ ಬರ್ತವೆ.
ಒಂದೆರಡು ಮಾತಾಡೋಕೆ ಇಚ್ಛೆ ಪಡ್ತೀನಿ. ಭಾಳಷ್ಟು ಜನ ಅವರವರು ರೀತಿಯಾಗಿ ಅವರದ್ದು ಯೋಚನೆ ಪ್ರಕಾರ ಮಾತಾಡಿದ್ದಾರೆ. ಆದರೆ ಕೆಲವೊಂದು ರೀತಿ ನಮ್ಮ ದೇವೇಂದ್ರ ಕುಂಬಾರ್ ಅವರು ಹೇಳಿದರು, ಕೆಲವೊಂದು ಘಟನೆಯಲ್ಲಿ ಕೆಲವೊಂದು ಕಿಡಿಗೇಡಿಗಳು ಏನಾರೇ ಮಾಡ್ತಿರ್ತಾರೆ ಅಂತ. ಅದು ನಿಜ ಐತಿ. ಅದಕ್ಕೇನಪ್ಪ ಅಂದ್ರೆ ನಮ್ಮ ಸಮುದಾಯದ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.